ಇಟ್ಟಿದ್ದೆಲ್ಲ.
Hi, very good evening dear friends. Time ಎಷ್ಟು ಗೊತ್ತಾ? ಐದೂವರೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಬೆಳಗ್ಗೆಯಿಂದ ಪುರ್ಸೊತ್ತಿರಲಿಲ್ಲ. ಏನೋ ಅಂತಾರಲ್ಲ, ಹಳ್ಳಿ ಭಾಷೆ ಆಡು ಭಾಷೆ, ಕೆರ್ಕೊಳ್ಳೋಕ್ಕೂ ಪುರ್ಸೊತ್ತಿರಲಿಲ್ಲ ಹಾಗೆ. ಸೊ ನಿಮ್ಮ ಶ್ವೇತಕ್ಕ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೆ. ಸೊ ಬೇಜಾರಾಗಬೇಡಿ, fun apart. Once again welcome back my YouTube channel Swetha Adugey Mane. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಸತೀಶ್ ಮೈಸೂರಿಂದ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒನ್ಸ್ ಅಗೇನ್ welcome back. ಯಾರಿನ್ನ ಹೊಸ ಸಬ್ಸ್ಕ್ರೈಬರ್ಸ್ ನನ್ನ ವ್ಲಾಗ್ಗೆ, ನನ್ನ ವಿಡಿಯೋ ನೋಡೋಕ್ಕೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಇವತ್ತಿಂದ ಒಂದು ಸಿಂಪಲ್ ವ್ಲಾಗ್ ಆಗಿರುತ್ತೆ. ವಿಡಿಯೋ ಕೊನೆ ತನಕ ನೋಡಿ. ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ಟೆಂಟಡ್ಯಾಂಡ್ ಯಾರು ಬಂದಿದ್ದಾರೆ? ಮಾತೃದೇವೋ ಭವ, ನಮ್ಮಮ್ಮ ಬಂದಿದ್ದಾರೆ. ಯಾವಾಗ ಬಂದರು? ಬೆಳಿಗ್ಗೆ ಬಂದರು. ಸೊ ಅದಕ್ಕೋಸ್ಕರ ಫುಲ್ ಬ್ಯುಸಿ ಆಗಿದ್ದೆ. ಅಪ್ಪನೂ ಬಂದಿದ್ರು. ಅಪ್ಪ ಗುಡುಗುಡು ಅಂತ ಕೆಲಸ ಇದೆ ಅಂತ ಹೊರಟೋದ್ರು. ಸೊ ಅಮ್ಮ ಓನ್ಲಿ ಸೇ ಅಮ್ಮ ಹಾಯ್ ಹಾಯ್ ಅಮ್ಮ. ನಮ್ಮ ಮೊಕೊತ್ತಮ್ಮ ಹುಗಿತಾರೆ, ಮಂಗಳಾರತಿ ಮಾಡ್ತಾರೆ, ಹಾಯ್ ಪಾಯ್ ಎಲ್ಲ ನಮಗೆ ಗೊತ್ತಿಲ್ಲ ಅಂತಾರೆ. ಇದು ನಮ್ಮಮ್ಮ ಒಂದು ರೂಪಾಯಿ ಕೊಡಲ್ಲ ಖರ್ಚಿಗೆ, ಭದ್ರಕಾಳಿ ಅಂತಾರಲ್ಲ ನಮ್ಮ ಪುನೀತ್ ಸರ್. ಸೊ ಹಾಗೆ ನಮ್ಮಮ್ಮ ಭದ್ರಕಾಳಿನೇ. ಸೊ ಆರಾಮ್ಸೆ ಕೂತಿದ್ದಾರೆ. ಕಾಫಿ ಎಲ್ಲ ಆಯಿತು. ಎಲ್ಲಿಗೆ ಹೋಗ್ತಾ ಇದ್ದೀನಿ ಏನೋ ಎತ್ತಾ? ಎಸ್, ಅಫ್ಕೋರ್ಸ್ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ ನನ್ನ ಜೊತೆ. ವಿಡಿಯೋ ಕೊನೆ ತನಕ ನೋಡಿ. ಅದಕ್ಕಿಂತ ಮುಂಚೆ ಬೆಳಗ್ಗೆಯಿಂದ ಏನೇನಾಯಿತು ಒಂದೊಂದು ಸಣ್ಣ ಪುಟ್ಟ ವ್ಲಾಗ್ ಮಾಡ್ಕೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ವಾಪಸ್ ಬನ್ನಿ ಅಂತ ಹೇಳ್ತಾ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನೋಡಿ ಏನು ಮಾಡ್ತಾಯಿದ್ದಾರೆ ನಮ್ಮಮ್ಮ. ಏನಮ್ಮ ಲತಮ್ಮ, ಲತಮ್ಮ ಈ ಕೈಗೆ ಹಾಕಮ್ಮ, ಬಿಚ್ಚು, ಈ ಕೈಗೆ ಹಾಕು, ಇದಕ್ಕೆ ಹಾಕು.
ಇದನ್ನ
ಉಂಗುರ ಕೊಡ್ತಾಯಿದ್ದಾರೆ ನಮ್ಮಮ್ಮ ನನಗೆ.
ಬಲಗೈಗೆ ಹಾಕತ್ತೀಯ,
ಯಾ ಇದು ಒಂದಕ್ಕೆ ಹಾಕು. ಯಾವುದಾ? ಅದು ಬೇಡ, ಇನ್ನೊಂದು ಹಾಕು.
ಎಡಗೈಗೆ ಹಾಕ.
ಇದಕ್ಕೆ ಹಾಕಿ ಬೇರೆ. ಇದು ನಾಲ್ಕಿತ್ತಲ್ಲ, ಅದಾಗಲ್ಲ.
ಆಗಲ್ಲ, ಎರಡನೇ ಎಡಗೈಗೆ ಹಾಕು.
ಓಕೆ, ಇಲ್ಲಿಗೆ ಹಾಕು, ಇದಕ್ಕೆ ಹಾಕು. ದೊಡ್ಡ ದೊಡ್ಡಕ್ಕೆ ಹಾಕ್ತೀಯ? ಓ, ನನಗೆ ಹೇಳ್ತೀಯಾ ತೂತ್ಕೈ ಎಲ್ಲ ಬೀಳಿಸ್ತೀಯ ಅಂತ? ನಿಂದೇ ಬ್ಲಡ್ಡು ನನಗೆ ಹಾಕು, ಪರವಾಗಿಲ್ಲ ಬಿಡು. ಇಲ್ಲ ಕಣ, ಇದಕ್ಕೆ ಹಾಕು, ಇದಕ್ಕೆ. ಅದಕ್ಕೆ ಬ ಅದು ಇನ್ನೂ ಲೂಸು ಅದು, ಇದಕ್ಕೆ ಹಾಕು. ನೋಡಿ ಫ್ರೆಂಡ್ಸ್, ಎಷ್ಟು ಸೆಕೆ ಆಗ್ತಾಯಿದೆ, ತುಂಬ ತುಂಬ ಸೆಕೆ ಆಗ್ತಾಯಿದೆ.
ಲೂಜು
ಇಲ್ಲ ಕಣ ಹಾಕಮ್ಮ. ಹ್ಞೂ ಸರಿ, ನಿನ್ನ ಹತ್ರ ಒಂದೈತೆ.
ಚಿಕ್ಕ ಹಾಂ, ಬಾಯ್.
ಹ್ಞೂ ಸರಿ, ಬರಲಾ? ಬಾಯ್, ಹುಷಾರು. ಲೈಟ್ ಆಫ್ ಮಾಡು, ಫ್ಯಾನ್ ಆಫ್ ಮಾಡು.
ಆಯ್ತು.
ಲಾಕ್ ಮಾಡ್ಕೋತೀಯಾ?
ಹ್ಞೂ.
ಕೆಳಗಡೆ ಇದ್ದಾರೆ ಸತೀಶು. ಹಾಂ, ಲಾಕ್ ಮಾಡ್ಕೋತೀಯಾ? ತೊಗೊಂಡೋಗ್ಲಾ?
ಏನ?
ಲಾಕ್ ಮಾಡ್ಕೊಂಡು ಲಾಕ್ ಮಾಡ್ಕೊಂಡೋಗ್ಲಾ?
ಇದಾ?
ಟಿ ವಿ ಬೇಕಾ ನಿಂಗೆ?
ಹ್ಞೂ.
ಹ್ಞೂ, ಹಾಕೊಂಡು ಹೋಗ್ತೀನಿ.
ಸೊ ಫ್ರೆಂಡ್ಸ್, ಈಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. Stay tune. Satish full ಕೆಲಸ ಇದ್ದಿದ್ದ ಕಾರಣ, ಬ್ಯುಸಿ ಇದ್ದಿದ್ದ ಕಾರಣ ನಾನು ಒಬ್ಬಳೇ ಹೊರಟೆ. ಅಷ್ಟರಲ್ಲಿ ಬೆಳಗ್ಗೆಯಿಂದ ಏನೇನಾಯಿತು ಒಂದು ಒಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತಾಯಿದ್ದೀನಿ, ನೋಡ್ಕೊಂಡು ಬನ್ನಿ. ಎದ್ದಾಗ ನಾಲ್ಕೂವರೆ ಐದೂವರೆ ನಾನು ರೆಗ್ಯುಲರಾಗಿ ವಾಕ್ ಹೋಗೋಂಥದ್ದು. ವಾಕಿಗೆ ಹೋಗುವಾಗ ಜೊತೆಗೆ ನನ್ನ ಮಕ್ಕಳನ್ನು ಕರ್ಕೊಂಡು ಹೋದೆ. ಆನ್ the way ಯೋಗಾಗೆ ಬಿಟ್ಟು ಹೋಗೋಣ ಅಂತ ಹೇಳಿ ವಿಕ್ಕಿನೂ ಕೂಡ ಯೋಗಾಗೆ ಬಿಟ್ಟು ನನ್ನ ಪಾಡಿಗೆ ನಾನು ನನ್ನ ಮಗಳು ಇಬ್ಬರೂ ವಾಕ್ ಮಾಡ್ಕೊಂಡು ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ಯೋಗ ಮ್ಯಾಮ್ ಎಲ್ಲ ಕರೀತಾ ಇದ್ದಾರೆ, ಮ್ಯಾಮ್ ನೀವು ಬನ್ನಿ, ಯಾವಾಗಲೂ ಡೈಲಿ ವಾಕ್ ಹೋಗೋ ಬದಲು ಒಂದು ಹಾಫ್ ಆನ್ ಅವರ್ ಯೋಗ ಮಾಡಿ ಅಂತ. ಬಟ್ ನನಗೆ ಟೈಮೇ ಅಡ್ಜಸ್ಟ್ ಆಗ್ತಾಯಿಲ್ಲ. ಇವತ್ತು ನಾನು ten thousand seven hundred and eighty five ಸ್ಟೆಪ್ಸ್ನ complete ಮಾಡಿದ್ದೀನಿ. ನಿಜವಾಗ್ಲೂ ಖುಷಿ ಆಯಿತು. ಒನ್ ಅವರ್ ವಾಕ್ ಮಾಡಿರೋಂಥದ್ದು ಅದು ಒಂದು ಸ್ಕ್ರೀನ್ಶಾಟ್. ಮನೆಗೆ ಬಂದು ಬ್ರೇಕ್ಫಾಸ್ಟ್ ಚಿತ್ರಾನ್ನ ಮಾಡಿ, ಹಾಲು ಕಾಸಿ ಮಕ್ಕಳಿಗೆಲ್ಲ ಕಾಫಿ ಮಾಡಿ, ಮನೆ ಪಾತ್ರೆ ತೊಳೆದು, ಬಟ್ಟೆ ಒಗೆದು, ರೆಗ್ಯುಲರಾಗಿ ನೆಲ ಎಲ್ಲ ಕ್ಲೀನ್ ಮಾಡಿ, ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರಿಗೆ ನಾನು ಡೈಲಿ ಪೂಜೆ ಮಾಡ್ತೀನಿ, ಅದು ನಿಮ್ಮೆಲ್ರಿಗೂ ಗೊತ್ತು. ಸೊ ಹಾಗಾಗಿ ಪೂಜೆ ಮಾಡೋಣ ಅಂತ ಹೇಳಿ ವಾರ ಮಾಡಿ, ಹೂವಿನ ರೇಟ್ ಅಂತೂ ಒಂದು ಚೂರು ಕಮ್ಮಿ ಆಗಿಲ್ಲ, ಇನ್ನೂರು ರೂಪಾಯಿ ಮಾರಾಗಿದೆ ಕೈಮಾರು. ಸೊ ಮನೇಲೆಲ್ಲ ಪೂಜೆ ಆದಮೇಲೆ ನಿಯರ್ ಬೈ ನಮ್ಮ ಮನೆ ಹತ್ರ ಇರೋ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬಂದು ಅಭಿಷೇಕಕ್ಕೆ ಕೊಟ್ಟಿದ್ದೆ. ಫೋನ್ ಮಾಡಿ ಹೇಳಿದ್ದೆ, ಅವರು ಪೂಜೆಗೆ ಬರ್ಕೊಂಡಿದ್ರು. ಏನೋ ಒಂಥರ ಇವತ್ತು ನನಗೆ ಪಾಸಿಟಿವ್ ವೈಬ್ಸ್ ಇತ್ತು. ಸೊ ಅಭಿಷೇಕ ಮಾಡಿ ಎಲ್ಲ ಅಲಂಕಾರ ಮಾಡಿದರು. ಕೈ ಮುಕ್ಕೊಂಡು ಹೆಜ್ಜೆ ನಮಸ್ಕಾರ ಮಾಡ್ತಾಯಿದ್ದೀನಿ. ರೆಗ್ಯುಲರಾಗಿ ಮಾಡ್ತೀನಿ, ಬಟ್ ನನ್ನ ಮಗಳು ಇದ್ದಾಗ ವಿಡಿಯೋ ಮಾಡಿಕೊಟ್ಟಿದ್ದಾಳೆ. ಅವಳು ಬಂದಿದ್ಲು ನನ್ನ ಜೊತೆ ಟೆಂಪಲ್ಗೆ. ಸೊ ಹಾಗಾಗಿ ಹೆಜ್ಜೆ ನಮಸ್ಕಾರ ಮಾಡಿ ತುಪ್ಪದ ದೀಪ ಎಲ್ಲ ಹಚ್ಚಿ ಒಂದಿಬ್ಬರು ಮೂರು ಜನ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು. ಅಷ್ಟರಲ್ಲಿ ಆಂಟಿ ಕೂಡ, ಅಂದರೆ ಹೂ ಕೂಡ ಆಂಟಿ ಕೂಡ ಬಂದರು ಮನೆಗೆ. ಏನಾದರೂ ತಿಂಡಿ ಇದ್ದರೆ ಕೊಡು ಶ್ವೇತಾ ಅಂತ ಕೇಳಿದರು. ಚಿತ್ರಾನ್ನ ಮಾಡಿದ್ದೆ, ಅವರ ಪಪ್ಪಂಗೆ ಚಪಾತಿ ಮಾಡಿದ್ದೆ, ಬೆಂಡೆಕಾಯಿ ಗೊಜ್ಜು ಮಾಡಿದ್ದೆ. ಸೊ ಅವರಿಗೂ ಸ್ವಲ್ಪ ಚಿತ್ರಾನ್ನ ಎರಡು ಚಪಾತಿ ಹಾಕಿ ಕೊಟ್ಟೆ. ತಿಂಡಿ ತಿಂತಾ ಇದ್ದಾರೆ. ಒಂದು ಲೋಟ ಕಾಫಿ ಮಾಡಿಕೊಡೋಣ ಅಂತ ಕಾಫಿ ಮಾಡಿಕೊಟ್ಟೆ. ನಮ್ಮನೆಗೆ ಹಸುವು ಅಂದ್ಕೊಂಡು ಬಂದವ್ರಿಗೆ ಅಥವಾ ನಮ್ಮ ಕೆಲ್ಸಗಾರರಿಗೆ ನಾನು ಯಾವತ್ತೂ ಇಲ್ಲ ಏನೂ ಇಲ್ಲ ಅಂತ ಯಾವತ್ತೂ ಕಳಿಸಿಲ್ಲ. ನಾನು ಅವ್ರ ಹತ್ರ ಹೂ ತೊಗೋತೀನಿ. ಹಾಗಾಗಿ ಅವರು ಬಾಯ್ಬಿಟ್ಟು ತಿಂಡಿ ಏನಾದ್ರು ಇದೆಯಾ ಅಂತ ಕೇಳಿದ್ರು. ನನಗೆ ನಿಜಕ್ಕೂ ಬಿಸಿಲಲ್ಲೆಲ್ಲ ಸುತ್ಕೊಂಡ್ಬಂದಿದ್ದಾರೆ. ಹತ್ತುವರೆ ಆಗಿದೆ, ನಾನು ಇನ್ನೂ ತಿಂಡಿ ತಿಂದಿರಲಿಲ್ಲ. ಸೊ ಅವ್ರಿಗೂ ತಿಂಡಿ ಕೊಟ್ಟು ಸ್ವಲ್ಪ ರಾಗಿ ಹಿಟ್ಟನ್ನ ಮಿಲ್ ಮಾಡಿಸಿ ತರಿಸಿದ್ದೆ. ಅದನ್ನು ಜರಡಿ ಹಿಡ್ದಿರಲಿಲ್ಲ, ಜರಡಿ ಹಿಡಿಯೋಣ ಅಂದ್ಕೊಂಡೆ. ಬಟ್ ಜರಡಿ ಹಿಡಿಯೋದು ಎಲ್ಲನೂ ಹಾಳಾಗ್ಬಿಟ್ಟಿತ್ತು. ಸೊ ಒದ್ದೆ ಆಗ್ಬಿಟ್ಟಿತ್ತು. ಅದನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ಜರಡಿ ಹಿಡ್ಕೊಳ್ಳೋಣ ಅಂತ ತಿಂಡಿ ಎಲ್ಲ ತಿಂದ್ಬಿಟ್ಟು ಕಾಫಿ ಕುಡಿದು ನಾನು ಕೂಡ ಜರಡಿ ಹಿಡ್ಕೊತಾ ಇದ್ದೆ. ಅಷ್ಟರಲ್ಲಿ ಅಚಾನಕ್ಕಾಗಿ unexpected ಆಗಿ ನಾನಿನ್ನೂ ಜರಡಿ ಹಿಡಿತಾನೆ ಇದ್ದೀನಿ, ಅಪ್ಪ ಅಮ್ಮ ಕೂಡ ಬಂದರು. ಅವರಪ್ಪ ನಮ್ಮಪ್ಪ ಅಮ್ಮ ಬಂದಿದ್ದ ತಕ್ಷಣ ನನ್ನ ಮಗಳು ಬನ್ನಿ ತಾತ ಅಜ್ಜಿ ಚೌಕಬರ ಆಡೋಣ ಅಂತ ಎಳ್ಕೊಂಡು ಕುತ್ಕೊಂಡು ಚೌಕಬರ ಆಡ್ತಾ ಇದ್ದಾಳೆ.
ಬಂದ ತಕ್ಷಣ ಹಿಂಗ್ ಚೌಕ ಬರ ಆಡಿಸ್ತಾ ಕೂತಿದ್ಯಲ್ಲ ಎಳೆ ಮಕ್ಕಳ ಥರ, ನಡಿ ಒಳಗೆ.
ಅಷ್ಟರಲ್ಲಿ ನಂದು ಹಿಟ್ಟೆಲ್ಲ ಜರಡಿ ಆಡಾಯಿತು. ಸೊ ಅಪ್ಪ ಅಮ್ಮನಿಗೆ ಒಂದು ಲೋಟ ಕಾಫಿ ಮಾಡಿ ಕೊಡೋಣ ಅಂತ ಹೇಳಿ ಕಾಫಿ ಮಾಡಿ ಕೊಡ್ತಾಯಿದ್ದೆ. ತಿಂಡಿ ತಿನ್ನಿ ಅಂತ ಹೇಳಿದೆ, ಬಟ್ ಆದರೆ ಅವರು ಇಲ್ಲ, ನಾವು ತಿಂಡಿ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀವಿ ಅಂತ ಹೇಳಿದ್ರು. ಹಾಗಾಗಿ ಕಾಫಿ ಮಾಡಿ ಇಬ್ರಿಗೂ ಕೊಡ್ತೆ. ಅವರಿಬ್ಬರು ಆಟ ಇನ್ನೂ ಮುಗ್ದಿರಲಿಲ್ಲ, ಆಟ ಆಡ್ತಾನೇ ಇದ್ದರು. ಏನಪ್ಪ ಇಷ್ಟು ಸೆಕೆ ಅಂತಿತ್ತು ಅಪ್ಪ. ಸೊ ಮತ್ತೆ ಮಧ್ಯಾಹ್ನ ಆಗೇ ಹೋಯಿತು.
ಕಿತ್ತಾಡು ತಿರ್ಗಮೆ ಮುತ್ತಿಕ್ಕೋದು ಹಂಗಿದೆ ನೋಡಿ. ಇವಾಗ ಉಪ್ಪು ಸಾಕೈತೆ, ಅವಾಗ ಸಾಕು ಸಾಕು ಹಿಂಗೆ ಹಿಡ್ಕೋಬೇಕು ಹಿಂಗೆ. ಸರಿ ತಾನೇ ಈಗ? ಹಾಂ, ಒಂದು ಚಿಟಿಕೆ ಹಾಕ್ಬೇಕು.
ಅಂತರಾಮ್.
ಶ್ವೇತ ಅಣ್ಣ ಹೋಯ್ತೀನಿ ಅಂತವನೆ.
ಅಲ್ಲೇ
ನೋಡಿ ಫ್ರೆಂಡ್ಸ್, ಏನಂತಾರಲ್ಲ ಇದನ್ನ, ಸೋಯಾ ಚಾಪ್ ಸ್ಟಿಕ್ಸ್ ಸ್ಟಾ ಇದು ಸ್ಟೀಲಲ್ಲೂ ಬರುತ್ತೆ ಫ್ರೆಂಡ್ಸ್.
ಶ್ವೇತಾ ಕೂಗ್ತಾ ಅಣ್ಣ. ಶ್ವೇತಾ,
ನಮ್ಮಮ್ಮ ತಕ್ಕೊಡಲ್ಲ ನಿಮ್ಮ ಮೇಲೆ ಪ್ರೀತಿ ಮೇಲೆ.
ಚಿನ್ನದು ಬರುತ್ತೆ.
ನಿಮ್ಮ ಅಣ್ಣ ಕೂಗ್ತಾ ಶ್ವೇತಾ.
ಸೊ ಅವರಿಬ್ಬರದ್ದು ಕಚ್ಚಾಟ ಇದ್ದಿದ್ದೆ. ಅಪ್ಪನ ಜೊತೆ ಕೂತ್ಕೊಂಡು ಮಾತಾಡಿಕೊಂಡು ಒಂದು ಐದತ್ತು ನಿಮಿಷ ಮತ್ತೆ ಅಡುಗೆ ಮಾಡಬೇಕಾಗಿತ್ತು ನಾನು ಊಟಕ್ಕೋಸ್ಕರ. ಸೊ ಹಾಗಾಗಿ ಮಾತಾಡ್ತಾ ಕೂತ್ಕೊಂಡೆ.
ಅದು ಎಲ್ಲ ಅದು ಸುಮ್ಗಿರು ಆಗ್ತದ. ನೀನೇ ಮಾಡ್ಕೊಂಡ್ಲ?
ಅವನು ಬೇಕು ಬೇಕು ಅಂತ ಬಿಲ್ಡಪ್ ಕೊಡ್ತಾ ಇರೋದು. ಇಲ್ಲಿ ಬಂದ್ಬಿಟ್ಟು ಮಾತಾಡ್ತಾ ಇರೋ ಜಾಗದಲ್ಲಿ ನಿಂತ್ಕೊಂಡು ಬಿಲ್ಡಪ್ ಕೊಡ್ತಾ ಇರೋದು ಅವನು ಬೇಕು ಬೇಕು ಅಂತ.
ನೀನೇ ಮಾಡ್ಕೊಂಡ್ಲ?
ಕುಂತಿರಿ ಸುಮ್ಮನೆ ನೀರು.
ಆ ಥೂ ಥೂ ದೇ ಅದು ಬೆಡ್ ಅಂತಾರೆ
ಏ ಎಲ್ಲ ನೋಡು.
ಯಾಕೆ ಚೆಂದೆ
ಬ್ರೆಡ್ ಅಂದಿಲ್ವಲ್ಲ,
ನೋಡು, ಯಾವ ಕತೆ ಮಾಡ್ತಾ ಇರೋದು ಅವ್ನು ಚೆಲ್ಕೊಂಡು.
ಹೋಗಲ್ಲಿ ಕುತ್ಕ ತಿನ್ನೋಗು.
ನೀನು ಮಾಡಿ.
ಮಮ್ಮನ ಮೊಬೈಲ್ ಹಿಡ್ಕೊಂಡಿದೆ.
ಮಮ್ಮ ಮೊಬೈಲ್ ಹಿಡ್ಕೊಂಡಿದ್ರೆ ಮಮ್ಮ ಮೊಬೈಲಲ್ಲಿ ಕೆಲಸ ಮಾಡ್ತಾರೆ ಹಿಡ್ಕೊಂಡವ್ರೆ.
ಹ್ಞೂ, ನಿನ್ನ ನಿಂದೇನಿದ್ರು ಓದೋದು ಬರೆಯೋದು, ಇದು ಕೆಲಸ ಕಲಿಬೇಕು, ಮನೆ ಕೆಲಸ ಕಲಿಬೇಕು ಮಕ್ಕಳು.
ನಿಂಗೇನಕ್ಕೆ ಕೇಳಿಸ್ಕೊಳ್ಳಿ ಏನು ಹೇಳ್ತವ್ರ ತಾತ.
ಹ್ಞೂ, ಸಣ್ಣ, ಹೌದು,
ನಾನು ಮನೆ ಕೆಲಸ ಮಾಡ್ತೀನಿ.
ಏನ ಏನು ಮಾಡ್ತೀಯಾ?
ಸಣ್ಣಗೆ ಮಾತಾಡೋದು ಕಲಿಬೇಕು ಮಕ್ಕಳು.
ಮಾಡ್ತೀನಿ ಮಾಡ್ತೀನಿ ಬಟ್ಟೆ ಒಗಿತೀನಿ, ಆ, ಏ, ಏ, ಕೆಲ್ಸ ಕಸ ಗುಡಿಸ್
ಹಾಂ, ಅದೇ ಏನ? ಆ ನೀನು ಒಗೆಯ ಬಟ್ಟೆ ಹಾಕಬಿಟ್ರೆ
ಕಸ ಗುಡಿಸ್ತೀನಿ,
ಕಸ ಎಲ್ಲ ನೆಲದ ಮೇಲೆ ಇರುತ್ತೆ. ಆ ಕಸ ಗುಡಿಸ್, ಅದೇ ಕ ಪಾ
ಕಸ ಗುಡಿಸ್ತೀನಿ, ಪಾತ್ರೆ ತೊಳಿತೀನಿ, ಬಟ್ಟೆ ಒಗಿತೀನಿ, ಈಚೆ ಮನೆ ಗುಡಿಸ್ತೀನಿ, ಮನೆ ಒರೆಸ್ತೀನಿ ಒರೆಸ್ತೀನಿ, ಎಲ್ಲನೂ ಮಾಡ್ತೀನಿ.
ಅದನ್ನೇ ನೋಡು, ಅದೇ ಸಣ್ಣಕ್ಕೆ ಮಾತಾಡು, ಸಣ್ಣಕ್ಕೆ ಮಾತಾಡು.
ಡೈಲಿ ನೀನೇ ಅಂತ ಗುಡಿಸು ವರ್ಷ ಕಸ ಎಲ್ಲ ಅಲ್ಲೇ ಇರುತ್ತೆ.
ಹಾ.
ನೀ ಗುಡ್ಸೋ ಕಸ ಬೆಳಗ್ಗೆ ಎಷ್ಟು ಕಸ ಇತ್ತು ಬೆಳಗ್ಗೆ ಗುಡಿಸಿದಾಗ? ಆ
ಕಲೀಲಿ ಸುಮ್ಮೀರು ಮಗ, ಹಂಗಂತ ಬಿಡ್ಬೇಡ.
ಹಂಗಂತ ಕಸ ಎಲ್ಲ ಅಲ್ಲೇ ಇರ್ತಾರೆ ಮನೆ ಒಳಗೆ.
ಎರಡು ಸಾವಿರ ಗುಡ್ಸು, ಎರಡು ಸಾವಿರ ಗುಡ್ಸಿಸು. ಒಂದ್ಸತಿ ಆಗ್ಲಿಲ್ಲ ಇನ್ನೊಂದ್ಸತಿ ಗುಡ್ಸವ ಅನ್ನು.
ಮಾಡ್ತಾಳ ಅದೇನಿಲ್ಲ. ಬಾಯ್ಲಿ
ಒಳ್ಳೆ ಆಯ್ತು. ಹ್ಞೂ ಸರಿ,
ನಾನೇ ಮಾಡಿರೋ ಮ್ಯಾಗಿ ತಗೋಬರ್ತೀನಿ.
ಎಲ್ಲ ಕಲಿಬೇಕಲ್ವ ಮನೆ ಕೆಲಸ ಮಕ್ಕಳು.
ಅಜ್ಜಿ ಮಾಡ್ಕೊಟ್ಟಿದ್ದಲ್ಲ ಇವಳು ಮಾಡಿರೋದು.
ಈ ಸೀರೆ ಎಲ್ಲ ಹೊತ್ಕೊ ಬಂದಿದೆಯಲ್ಲ ಇದು ಒಂದಾಗಿ ಉತ್ಕೋತೀನಿ ಒಂದು.
ಯಾವ ಸೀರೆ ಅದು? ನಿಂದೆ ಸೀರೆ? ನೀನು ಯಾಕೆ ಇಲ್ಲಿ ಬಿಟ್ಟೋಗಿದ್ದೆ? ಹೋಗಿದ್ದೆ ನಾ ತಗೊಬಂದು ಕೊಟ್ಟೆ. ನೀನಾರ ಅಲ್ಲಾರ ಇದ್ರೆ ಹಾಕತಿ ಅಂತ.
ಇದು ಬ್ರಿಟಿಷ್.
ಬಿಟ್ಟಿ ಸೀರೆ, ಬಿಟ್ಟಿ ಸೀರೆ.
ಸೀದೋಗಿರೋ ಸ್ಮೆಲ್ ಬರ್ತೈತೆ ಮ್ಯಾಗಿ ಅವಳ್ದು.
ಆ ಇಲ್ಲ ಕನ್ಸುಮ್ನಿರ್, ನಾನೇ ಮಾಡ್ಕೋತೀರ.
ಬೈಲಿ ಬಾಯ್ಲಿ ಆಯ್ತು.
ನಂಗೆ ಬೇಡ, ನಾ ಬರಲ್ಲ.
ಬೈರಿ, ಹೆಂಗ್ ಮಾಡಿದ್ದ ನೋಡ್ತೀನಿ.
ಇದು ಎಂಥದ್ದು?
ಬೆಳಗ್ಗೆಯಿಂದ ಇದು ಎಷ್ಟನೇ ರೌಂಡು? ಏನೇನು ತಿಂದೆ ಹೇಳು ಬೆಳಗ್ಗೆಯಿಂದ?
ಏನು ಸೀದೋಗಿಲ್ಲ, ಬಿಸಿ ಅದೇ.
ಚಿತ್ರಾನ್ನ, ಚಪಾತಿ, ಬೆಳ ಬೆಳಗ್ಗೆ ಒಂದು ಲೋಟ ಮಜ್ಜಿಗೆ, ಹಾಲು.
ಅಲ್ಲ, ಎಲ್ಲಿ ಎಲ್ಲಿ ಸೀದೋಗದದು? ನಾನು ನೋಡು, ಆ ಕಡ್ಡಿ ತಕೊಂಡಿರೋದಕ್ಕೆ ಕೈಯಲ್ಲಿ ತಿನ್ಕೊಂಡು
ಕೇಳಮ್ಮ ಇಲ್ಲಿ, ಬೆಳ್ ನೀನು ಏನಕ್ಕೆ ಮಾಡ್ಕೊಟ್ಟೆ?
ಇನ್ನೇನು ತಂದಿರೋದು ಎಂತಿಲ್ಲ.
ತಂದಿರ ಸರಿ, ಅವ್ರು ಬೆಳ್ ಬೆಳಗ್ಗೆ ಎರಡೆರಡು ಮ್ಯಾಂಗೋ
ಎಷ್ಟು ರೂಪಾಯಿ ಇದು?
ಫ್ರೀಯಾಗಿ ಕೊಟ್ಟಿರೋದು.
ಆ
ಒಂದು ಫ್ಯಾಮಿಲಿ ಪ್ಯಾಕ್ ದೊಡ್ಡದು ತಗೊಂಡ್ರೆ ಅದು ಫ್ರೀ, ಹತ್ತು ರೂಪಾಯಿದು.
ಎರಡು ರೂಪಾಯಿಯೋ ಇಪ್ಪತ್ತು ರೂಪಾಯಿಯೋ ಇದು?
ಅದು ಎರಡು ನಿಮಿಷ ಬೇಯಿಸಿದ್ರೆ ಆ ಥರ.
ಎರಡು ನಿಮಿಷ ಬೇಯಿಸೋದಲ್ಲ, ಬೆಳಿಗ್ಗೆಯಿಂದ ಎಷ್ಟೆಷ್ಟು ವೆರೈಟಿ ತಿಂದವ್ರೆ ಅಂದರೆ ಇಪ್ಪತ್ತು ರೂಪಾಯಿ ಅಂಗಡಿಗೆ ಹೋಗೈತೆ ಆಲ್ರೆಡಿ.
ನೀನು ತಿನ್ನೋಡಿ ಈಗ, ಹಂಗೆ ತಿನ್ಕೊಂಡು ಫೋಟೋ ಹೊಡಿ. ನಾನು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದೇನೆ. ಅವ್ನು ಹೇಳುವಂಗೆ ನೀನು ಪಾಯಸ ಮಾಡ್ದಂಗೆ ಮಾಡಿದ್ದೇನೆ.
ಅದು ಆರಿದ್ರೆ ಅದೇ ಗಟ್ಟಿ ಆಯ್ತದೆ.
ಏನಾಗತ್ತೆ ನಿಂದ್ಯಾಕೆ ನಿಂದ್ಯಾಕೆ?
ಒಬ್ಬೊಬ್ಬ ನಾನೇ ರಸ ಎಲ್ಲ ಕುಡ್ದಿದ್ದೀನಿ.
ಹಾಂ, ಅವನದು ಹಂಗೆ ಆಗೈತೆ.
ನೀರು ಕಮ್ಮಿ ಹಾಕಿದ್ರೆ ಹಂಗೆ ಆಯ್ತದೆ, ನೀರು ಜಾಸ್ತಿ ಹಾಕಿದ್ರೆ ಇದಾಯ್ತದೆ.
ನಾನು ಇನ್ನೊಂದು ಸತಿ ಮಾಡಿಕೊಡು ಅಂತ ಕೇಳಬಾರ್ದು.
ಆಯಿತು,
ಅಜ್ಜಿನ ಮದ್ದೂರಿಂದ ಕಳಿಸ್ತೀನಿ.
ನಾನು ನಾನು ಮಾಡ್ತೀನದ, ನನಗೂ ಇಷ್ಟ. ನಾನು ಮಾಡ್ಕೊಂಡು ತಿನ್ಬೇಕು ಅಂದಾಗ ಮಾಡ್ಕೊ ತಿಂತಿದ್ದೆ.
ಬಾ ತಿನ್ನು ಮತ್ತೆ.
ಅದು ಉಪ್ಪಿಲ್ವಾ?
ಇಲ್ಲ, ಯಾಕೆ
ಯಾಕೆ ಕಮ್ಮು ಕೊಡು ಟೇಸ್ಟ
ಅಮ್ಮಂಗೆ ನೀನ್ ಮಾಡಿದ್ದಿಲ್ಲ ಅಂತ ಭಯ, ಕೋಪ ಜಾಸ್ತಿ ಆಗ್ಬಿಟ್ಟಿದೆ.
ಮಗ, ನಾವು ಒಂದೊಂಚೂರು ಹಾಕಬೇಕು.
ಅಮ್ಮ ಉಪ್ಪು ಉಪ್ಪು ಕಣಮ್ಮ.
ಇಷ್ಟೇ ಇಷ್ಟ. ಇದು ಉಪ್ಪು ಹೊಡಿತೈತಾ?
ಉಪ್ಪು ಹಾಕಿಲ್ಲ, ಹಾಕಿಲ್ಲ.
ಇರ ಸುಮ್ಮನೆ, ಇದು ಉಪ್ಪು ಪಡಿ
ಹಾಕವಳು.
ಇದಕ್ಕೆ ಹಾಕ್ಲಿಲ್ಲ.
ಅಜ್ಜಿ ಕೊಡು. ಇಷ್ಟೊಂದ
ಒಂದೇ ಒಂದು ಹುಳ.
ಇಷ್ಟೊಂದ ಒಂದಲ್ಗೂ ಸಿಕ್ಲಿ.
ತಗೋ ಈರುಳ್ಳಿ ಈರುಳ್ಳಿ.
ಬೇಡ ಬೇಡ ತಿನ್, ಬೇಡ ಬೇಡ ತಿನ್.
ಹ್ಞೂ
ಉಪ್ಪಾಗೈತಾ? ಹಾಂ, ಮತ್ತೆ ಚೆನ್ನಾಗೈತೆ.
ಅಜ್ಜಿ ಕೊಡ ನೀನು. ಅರ್ಧ ಒಂದು ಪ್ಲೇಟ್ ತಂದು ಅಜ್ಜಿಗೆ ಹಾಕೊಡು.
ಬಿಸಿ ಹೊಡಿತೈತೆ ನಿಂದು ಹುಳಿ ಹುಳಿ.
ನಂದು ಚೈನೀಸ್ ಫುಡ್ಡು.
ಒಂದು ಪ್ಲೇಟ್ ತಂದು ಅಜ್ಜಿಗೆ ಸ್ವಲ್ಪ ಹಾಕೊಡೆ.
ಬೇಡ, ಅದು ಹೇಗೆ ತಿನ್ನೋದು?
ಇಷ್ಟು ಅಸಹ್ಯವಾಗಿ ತಿಂತಾ ಇದೀಯೇ.
ಅದು ಹಂಗೆ ತಿನ್ನೋದು. ನಿನ್ಗೆ ವಿಡಿಯೋ ಮಾಡಿಸ್ಕೊಳಕ್ಕೆ
ಅಜ್ಜಿ ಇಲ್ಲಿ ನೋಡು, ಯಾವ್ದೋ ಪಾರ್ಕಲ್ಲಿ ಬ್ಯಾಟ್ ಬಿಟ್ಟೋಗಿದ್ರೆ ನಾನು ಎತ್ಕೊಂಡ್ಬಂದಿದ್ದೀನಿ.
ಬಂದ್ರೆ ಹುಡುಕಂದೇವ್ರು.
ಅದರಲ್ಲೇ ಕೊಟ್ಲು ಲಗಾಯಿಸ್ಬಿಟ್ಟು ಎತ್ಕೊಂಡು ಹೋಗ್ತಾರೆ.
ಕೊಡ್ಲಿ, ಮಾಡ್ತೀನಿ ಹೋಗಿ.
ಅಯ್ಯಪ್ಪ, ಎಷ್ಟು ಕದದಲ್ಲೆಲ್ಲ ಬರ್.
ಚೂರು ಆ ಅದು ಉಪ್ಪಿಲ್ವಾ?
ಹಾಂ, ಉಪ್ಪಿದ್ರೆ ಏನು ಮಾಡೋಕ್ಕಾಗದ ಈಗ?
ಉಪ್ಪಿಲ್ಲ, ಉಪ್ಪದು ಅಲ್ವಾ?
ನಾವು ಹಾಕಿಲ್ಲವೇ?
ಹ್ಞೂ ಯಪ್ಪ,
ನಾನು ಯಾವತ್ತೂ ನನ್ನ ನಾಲ್ಗೆ ಹಂಗೆ ಸುಳ್ಳು ಹೇಳೋದೇ ಇಲ್ಲ. ಉಪ್ಪು ತಾನೇ?
ಉಪ್ಪು
ಹಾಂ, ಮತ್ತೆ
ಉಪ್ಪು ಹುಳಿ ಜಾಸ್ತಿ.
ಹ್ಞೂ ಅಪ್ಪ ಮಗಳಿಗೆ ಅಂತೆಲ್ಲ ಅದು ಇರೋದೇ ಹಂಗೆ.
ಅಪ್ಪ ಮಗಳಿಗೆ ಮಾತ್ರ
ಈಗ ಇನ್ನೂ ಒಂದು ಸ್ಪೂನ್ ತಿನ್ನಿಸ್ತೀನಿ.
ಏ ಬಡಕನ್ಗೆ ಸಾಕು ಹಾಂ
ಇದೊಂದು ಸ್ಪೂನು
ಬೈತಾಳೆ ಬಂದ್ರೆ ಅಲ್ಲಿ ಇಟ್ಕೊಂಡಿರೋದು ಯಾಕೆ ಅವ್ನಿಗೆ
ನೀನು
ಏ ಬೇಡ.
ತಿನ್ಸ್ದಂಗೆ ನೀನು?
ತಗೋ.
ಕೊಡು.
ಆ ಮಾಡ. ಅಯ್ಯೋ ವಿಕಾಸ್.
Swetha, ನಾವೇನು ಹಾಕಿಲ್ಲ ಇದಕ್ಕೆ.
ಹ್ಞೂ
ಹ್ಞೂ.
ಹಿಂಗೆ ಸ್ವಲ್ಪ ಹೊತ್ತು ಅವ್ರ ಜೊತೆ ಮಾತಾಡ್ತಾ ಕೂತಿದ್ದು, ಬಿಸಿ ಅಡುಗೆ ಮಾಡೋಣ ಅಂತ. ಇವತ್ತು ಗುರುವಾರ ಆಗಿರೋದ್ರಿಂದ ಏನೂ ಸ್ಪೆಷಲ್ ಮಾಡಿಲ್ಲ. ಹಪ್ಪಳ ಸಂಡಿಗೆ ಎಣ್ಣೆಗೆ ಹಾಕಿ ಬೋಂಡ ಮಾಡಿ, ಮುದ್ದೆ ಮಾಡಿ, ರೈಸ್ ಮಾಡಿದೆ, ಟೊಮೆಟೊ ರಸ ಮಾಡಿದೆ. ಸಿಂಪಲಾಗಿ ಕಾಯಿ ಬಜ್ಜಿ ಅಂತೀವಲ್ಲ, ಸೊ ಅದನ್ನು ಮಾಡಿದೆ, ಬೇಗ ಆಗುತ್ತೆ ಅಂತ. ಸೊ ಅಮ್ಮಂಗೂ ಅಪ್ಪಂಗೂ ಇಬ್ರಿಗೂ ಊಟಕ್ಕೆ ಕೊಟ್ಟೆ. ಅವರಿಬ್ಬರು ಕುತ್ಕೊಂಡು ಊಟ ಮಾಡ್ತಾಯಿದ್ದಾರೆ. ವಿಕ್ಕಿಗೆ ಸಂಜೆ ಟ್ಯೂಷನ್ ಇರೋದ್ರಿಂದ ಅವನು ಟಿ ವಿ ನೋಡ್ಕೊಂಡು ಊಟ ಮಾಡ್ತಾಯಿದ್ದಾನೆ. ಅಷ್ಟರಲ್ಲಿ ಸತೀಶ್ ಕೂಡ ಬಂದರು, ಸತೀಶ್ಗೂ ಕೂಡ ಊಟಕ್ಕಿಟ್ಟೆ. ಅಪ್ಪ ಸಾಂಬಾರು ಬೇಗ ಮಾಡಿದರು, ತುಂಬ ಚೆನ್ನಾಗಿದೆ ಅಂತ ಹೇಳ್ಕೊಂಡು ಊಟ ಮಾಡ್ತಾಯಿದ್ದಾರೆ. ಎಲ್ರದ್ದು ಊಟ ಆದಮೇಲೆ ಪಾತ್ರೆ ಎಲ್ಲ ತೊಳೆದು ನಾನು ಕುತ್ಕೊಂಡು ಮುದ್ದೆ ತಿಂತಾಯಿದ್ದೀನಿ. ಯಾಕಂದರೆ ಮುದ್ದೆ ಆರೋದ್ಮೇಲೆ ತಿನ್ನೋಕ್ಕಾಗಲ್ಲ.
ಇವಳ ಅವತಾರ ಅಂತೂ ಇವಳ ಕೈಗೆ ಫೋನ್ ಒಂದು ಸಿಕ್ಬಿಟ್ರೆ ಸಾಕು, ಏನೋ ಒಂಥರ. ಅಷ್ಟರಲ್ಲಿ ನನಗೆ ಒಂದು ಕಾಲ್ ಕೂಡ ಬಂತು, ಮೇಡಮ್ ನಿಮ್ಮ iPhone fifteen pro max ready ಇದೆ ಡೆಲಿವರಿಗೆ, ಬನ್ನಿ ತೊಗೊಂಡೋಗಿ ಅಂತ.
ಹ್ಞೂ ಹಾಂ,
ಬರ್ತೀನಿ.
ತುಂಬ ಖುಷಿ ಆಯಿತು.
ಹುಷಾರು. ಫೋನ್ ಮಾಡ್ತೀರಾ?
ಅಪ್ಪನೂ ಕೂಡ ಅಷ್ಟರಲ್ಲಿ ಹೊರಟ್ರು.
ಹಾಂ,
ಆಯ್ತು ಮಗ, ಓ ಫೋನ್ ಒಂದೆಟ್ಟು ಜ್ಞಾಪಕ ಬರ್ತೀನಿ.
ಎಲ್ಲಿಟ್ರಿ ಫೋನ್? ಕೊಡಮ್ಮ. ಏಯ್,
ಅದ್ರದ್ದೆಲ್ಲ ಇಲ್ಲ ಸೇರ್ನೆ ಮಡಿಕೊಂಬಿಟ್ಟಿದ್ಯಲ್ಲ Swetha.
ಅದು ಜಗ್ಗು ಕಣಮ್ಮ. ಹ್ಞೂ, ಹ್ಯಾಂಡ್ಲು ಮುರಿದೋಗೈತೆ ಅಷ್ಟೇ.
ಸರಿ, ಬರ್ತೀನಿ ಮಗ.
ಹಾಂ, ಹುಷಾರು.
ಹಾಂ, ಒಂಚೂರು ನಾಳೆ ತೋರಿಸ್ಬಿಡವ.
ಹ್ಞೂ, ತೋರಿಸ್ಬಿಟ್ಟು ಫೋನ್ ಮಾಡ್ತೀನಿ. ಫೋನ್ ಮಾಡು ನೀನು ಹೋದ್ಮೇಲೆ.
ಸೊ ಅಪ್ಪ ಐದೂವರೆ ತನಕ ಇದ್ದು ಕಾಫಿ ಮಾಡಿ ಕೊಟ್ಟೆ, ಕುಡಿದು ಪಾಪ ಅಪ್ಪನೂ ಕೂಡ ಹೊರಟುಬಿಟ್ರು. ಅಪ್ಪ ಹೊರಟಾದ್ಮೇಲೆ ನಾನು ಮತ್ತೆ ಕೆಳಗಡೆ ಹೋಗ್ತಾ ಇದ್ದೀನಿ.
ಸಾಫ್ ಚಪಾತಿ ಮುಗ್ದೋಯ್ತೇನೋ? ಆ ಯಾಕೆ ವಿಡಿಯೋ ಹಂಗಂದ್ಮೇಲೆ ಮಾಡ್ತೀನಿ ಕಣ. ತಿರ್ಕೊಳ ಪ್ರತಾಪ. ತೂನ ತೂಗಿ ಅನ್ಬೇಡ ಕಣ. ಯಾಕ ತೂ ಅಂದವನೇ ನೋಡ, ಯಾರ್ಯಾವ ತೂ ಅಂದವನು ವಿಡಿಯೋನ ಅಲ್ಲಿ ಬಿಡ. ತೋರ್ಸ. ಮುನ್ನ ಹ್ಯಾಪಿ ಬರ್ತಡೆ ಅಪ್ಪ, ಹ್ಯಾಪಿ ಬರ್ತಡೆ ಮುನ್ನ. ಲೋ ಅವನೆಲ್ಲ ಚೀಕಾ ಸಾತೋದ ಹೆಂಗೋದ ನೋಡು, ಬ್ರು ಬ್ರು. ಅಲ್ಲೋಗ ಪ್ರತಾಪ, ಐದ್ ನಿಮಿಷ ಬರ. ಎಲ್ಲ ಅವನು? ಹಾ ಲೋ ಫೋನ್ ಮಾಡು. ಕೋಟೆ ಗೊತ್ತಾ ರೋಡು? ಸ್ಕೂಟ್ರ್ ಅಲ್ಲ ಬಾ, ಅದೇ ಕಂಟು ಹೊಂಟೈತಿದಿ. ಹೂರ್ಣ ಕಟ್ಟೋದ್ ಮಾಡ್ಬಿಟ್ಟು ಬಂದ ತಕ್ಷಣ ಮತ್ ಮುಖ ಯಾಕೆ ಮುಚ್ಕೋತೀಯ? ರಾಜು ಹೋಳಿಗೆ ಮಾಸ್ಟರ್ ರಾಜು ನಂಗಿಲ್ವಾ?
ಸತೀಶ್ ನನ್ನಂತೂ ಕರಿಬೇಡ ಅಮ್ಮ, ನಾನು ಫುಲ್ ಬ್ಯುಸಿ, ನಂಗೆ ಬರೋಕ್ಕಾಗಲ್ಲ ಅಂತ ಹೇಳ್ತಾನೆ ಇದ್ದರು. ಹಾಗಾಗಿ ನಾನು ಅವ್ರನ್ನ ಕರೀಲೇ ಇಲ್ಲ. ನೋಡಿದ್ರ ಅವರೇ ಹೋಳಿಗೆ ಎಲ್ಲ ಮಾಡ್ತಾ ಇದ್ದಾರೆ. ಯಾಕಂದರೆ ನಾಳೆ ಅಕ್ಷಯ ತೃತೀಯ ಫ್ರೈಡೇ, ಅವರಾಗಿ ಬ್ಯುಸಿ. ಸೊ ನಮ್ಮ ಡ್ರೈವರ್ನ ಕಳಿಸಿದ್ರು, ಬೈಕಲ್ಲಿ ಹೋಗೋ ಅವನ ಜೊತೆ ಅಂತ ಹೇಳಿದ್ರು. ನಾನು ರೇಗ್ತಾ ಇದ್ದೆ, ಅವನ ಜೊತೆ ಬೈಕಲ್ಲೆಲ್ಲ ಹೋಗಲ್ಲ ನಾನು ಅಂತ. ಸೊ ನಮ್ಮದು ಹಳೆಯ ಕಾರಲ್ಲೇ ಕರ್ಕೊಂಡು ಹೋಗ್ತಾ ಇದ್ದಾನೆ. ಯಾವಾಗಲೂ ಹೀಗೆ ಬ್ಯುಸಿ ಬ್ಯುಸಿ ಅಂತಾರೆ, ಅದೇ ಬೇಜಾರು. ಸೊ ನಾನು ಬುಕ್ ಮಾಡಿ ಒಂದು ವಾರ ಆಗಿತ್ತು. ಸೊ ಒಂದು ವಾರಕ್ಕೆ ಕಾಲ್ ಬಂತು, iPhone fifteen pro max one T B ತೊಗೊಳ್ಳೋಣ ಅಂತ. ಅಷ್ಟರಲ್ಲಿ ಚಾರು ಮ್ಯಾಮ್ ಕೂಡ, ನಾಗಶ್ರೀ ಮ್ಯಾಮ್ ಕೂಡ ನನಗೆ ಸಿಕ್ಕಿದ್ರು. ಅವ್ರ ಮಗಳು, ನಾಗಶ್ರೀ ಮ್ಯಾಮ್ ಮಗಳು ಎಸ್ ಎಸ್ ಎಲ್ ಸಿಲಿ ನೈಂಟಿ ಏಯ್ಟ್ ಪರ್ಸೆಂಟ್ ಇವರೇ ನೋಡಿ ತೋರಿಸ್ತಾ ಇದ್ದೀನಲ್ಲ, ಚಾರು ಪಕ್ಕ ನಿಂತಿರೋರು. ಅವ್ರದ್ದು ಸರಿಯಾಗಿ ಮುಖ ತೊಗೊಳಕ್ಕಾಗಲಿಲ್ಲ, ಏನಾದರೂ ಅಂತಾರೆ, ಬೇಜಾರು ಮಾಡ್ಕೋತಾರೆ ಅಂತ. ಅವರು ಅವ್ರ ಮಗಳಿಗೆ ಫಿಫ್ಟೀನ್ ಪ್ರೋ ಮ್ಯಾಕ್ಸ್ ಅಂದರೆ fifteen pro max Apple phone gift ಮಾಡಿದ್ರು. ತುಂಬ ಖುಷಿ ಆಯಿತು. ಸೊ ನಾವು ಕೂಡ ವೆಯ್ಟ್ ಮಾಡ್ತಾ ಕೂತ್ಕೊಂಡ್ವಿ.
Hand to hand phone ಆದರೆ ಓಕೆ, ಪರವಾಗಿಲ್ಲ. ನಾನು ನನ್ನ ಹಳೇ ಫೋನನ್ನು ಅವ್ರಿಗೆ ರೀಪ್ಲೇಸ್ ಮಾಡಿ, ನಾನು ಯೂಸ್ ಮಾಡ್ತಾ ಇದ್ದಿದ್ದು fourteen plus fourteen plus phone. ಅದು ಒಂದು ಸಲ ಈಗ ಒಂದು ವರ್ಷದಿಂದ ಒಂಥರ ಸೆಂಟಿಮೆಂಟ್ ಅಟ್ಯಾಚ್ ಆಗಿಬಿಟ್ಟಿತ್ತು. ಸೊ ಕಣ್ಣಂಚಲ್ಲಿ ಒಂಚೂರು ನೀರು ಬಂದಿದ್ದಂತೂ ನಿಜ. <laughs> ಯಾಕಂದರೆ ಈಗ ನನ್ನ ಫೀಲಿಂಗ್ಸ್ ಏನೇ ಇದ್ದರೂ ನಾ ಫೋನ್ ಹತ್ರ ಶೇರ್ ಮಾಡ್ಕೋತೀನಿ. ಹಾಗಾಗಿ so phone is my friend, best friend ಆಗಿರುತ್ತೆ ನಮ್ಮ ಯೂಟ್ಯೂಬರ್ಸ್ಗೆ, ಇನ್ಫ್ಲೂಯೆನ್ಸರ್ಸ್ಗೆ ಎಲ್ರಿಗೂ ಅದೇ ರೀತಿ. ಸೊ ನಾನು ಐಫೋನ್ ಫೋರ್ಟೀನ್ ಪ್ಲಸ್ನ ರೀಪ್ಲೇಸ್ ಮಾಡಿ iPhone fifteen plus pro max one T B ತೊಗೊಂಡೆ. ಇದು ಬಾಕ್ಸ್ ಪೀಸ್ ಬಂದು ಎರಡು ಲಕ್ಷದ ಹತ್ತು ಸಾವಿರ ಆಗುತ್ತೆ. ನನ್ನ ಹಳೆಯ ಫೋನು ಅವರು ಫೋರ್ಟಿ ತೌಸಂಡ್ಗೆ ರೀಪ್ಲೇಸ್ ಮಾಡಿಕೊಂಡ್ರು. ಇನ್ನು ಮಿಕ್ಕಿದ ಅಮೌಂಟೆಲ್ಲ ನಾನು ನನ್ನ ಕೈಯಾರ ನನ್ನ ಸ್ವಂತ ದುಡ್ಡು ಕೊಟ್ಟಿರೋದು. ಕರೆಂಟ್ ಹೊಡಿಯುತ್ತೆ ಹಿಡ್ಕೊಂಡು, ನಿಜವಾಗ್ಲೂ ಕರೆಂಟ್ ಹೊಡಿಯುತ್ತೆ. ಯಾಕೆ ಹಿಂಗೆ ಆಡ್ತಾ ಇದೆಯಾ?
ಕಿತ್ತಾಕ್ಬಿಟ್ರು.
ನನಗಿಂತ ಖುಷಿ ನನ್ನ ಮಗಳು ಸೆಲೆಬ್ರೇಟ್ ಮಾಡ್ತಾ ಇದ್ದಾಳೆ. ಮಮ್ಮಿ ಡ್ರೀಮ್ಸ್ ಕಮ್ಸ್ ಟ್ರೂ ಅಂತಾರಲ್ಲ ಹಾಗೆ ಇದು ನನ್ನ ಕನಸು. ನಾನು ಯಾರ ಹತ್ರನೂ ಒಂದು ರೂಪಾಯಿ ಸಹಾಯ ಕೈ ಚಾಚದೆ ನನ್ನ ಓನ್ ಅರ್ನಿಂಗ್ಸಲ್ಲಿ ಈ ರೀತಿ ಏನಾದರೂ ಒಂದು ತೊಗೋಬೇಕು ಅಂತ ಸುಮಾರು ವರ್ಷಗಳಿಂದ ನನಗೆ ಅಂತ ನಾನೇನೂ ತೊಗೊಂಡಿಲ್ಲ. ಇಷ್ಟು ವರ್ಷ, ಹದಿನೈದು ವರ್ಷ ಮದುವೆ ಟೈಮಲ್ಲಿ ನನ್ನ ಲೈಫ್ ಎಕ್ಸ್ಪೀರಿಯನ್ಸಲ್ಲಿ ನನಗೆ ಅಂತ ನಾ ಸೆಲ್ಫ್ ಗಿಫ್ಟ್ ಮಾಡ್ಕೊಂಡಿರೋದು ಫಾರ್ the first time. ಅದಕ್ಕೆ ಹೆಮ್ಮೆ ಇದೆ, ಖುಷಿ ಇದೆ. ನಿಜವಾಗ್ಲೂ ಸೆಲೆಬ್ರೇಟ್ ಮಾಡಬೇಕು ಅಂತ ಅನಿಸುತ್ತೆ. ಹುರ್ಕೊಳ್ಳೋರ ಮುಂದೆ ಇನ್ನೂ ಚೆನ್ನಾಗಿ ಬೆಳಿಬೇಕು ಅಂತ ಆಸೆ ಇದೆ. ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ನಾನು ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ಸ್ಟಾಗ್ರಾಮಲ್ಲಿ ನನಗೆ ಅಕ್ಕ ನಾನು ತುಂಬ ಕಷ್ಟದಲ್ಲಿದ್ದೀನಿ, ನಂಗೆ ಸಹಾಯ ಮಾಡಿ ಅಂತ ಸುಮಾರು ಜನ ಕೇಳ್ಕೊಂಡಿದ್ರು.
iPhone fifteen pro max one T B finally ನಮ್ಮನೆಗೆ ನನ್ನ ಜೊತೆ
ಅವ್ರಿಗೂ ಕೂಡ ನಾನು ಸಹಾಯ ಮಾಡಿದ್ದೀನಿ.
ಹೆಂಗ್ ಬೇಕು ಹಂಗೆ ಹಾರಕ ಬಂದಿದ್ದಾರೆ.
ಬಂದಾಯಿತು. ಬಂದಿದ್ದ ಖುಷಿಗೆ ಗೋಬಿ ಪಾರ್ಟಿ, ಬಿಸಿ ಬಿಸಿ gobi.
Friends, pizza party ಮಾಡಿಸ್ತೀರ?
So happy happy me.
ಆ ಫೋನಲ್ಲೇ ವಿಡಿಯೋ ಮಾಡ್ತಿದ್ರು.
ತುಂಬ ಖುಷಿ ಆಗ್ತಾಯಿದೆ. ಕಾರಣ, ಇಂಡಿಪೆಂಡೆಂಟಾಗಿ ನಾನು ನನ್ನ ಸ್ವಂತ ಅರ್ನಿಂಗ್ಸಿಂದ ತಗೊಂಡಿರೋಂಥದ್ದು iPhone fifteen pro max. Really I am so excited, so happy.
ಇನ್ಸ್ಟಾಗ್ರಾಮಲ್ಲಿ reel ಹಾಕಿದ್ದಾರೆ.
ಹಸ್ಬೆಂಡ್ದು ಒಂದು ರೂಪಾಯಿ ಸುಧಾ ನಾನು ನನ್ನ ಹೆಲ್ಪಿಗೆ ತಗೊಂಡಿಲ್ಲ. ನನ್ನ ಹಸ್ಬೆಂಡ್ದು ಎಷ್ಟಾಯಿತು ಏನು amount? Two ten. Two ten means two lakh ten thousand. So ಹೇಗಿದೆ ಏನು ಅಂತ
ಆ ಟೆನ್ ತೌಸಂಡ್ ನಂದು.
ವಿಡಿಯೋ ಆದರೆ ಕಂಟಿನ್ಯೂ ಮಾಡ್ತೀನಿ. ಸ್ಟೇಟ್ ಗೋಬಿ ಯಾರಾಗುತ್ತೆ, ಬಿಸಿ ಬಿಸಿ ಗೋಬಿ ತಿನ್ನಬೇಕು. ಓಕೆ, ಬಾಯ್.
ಅದ್ರಲ್ಲಿ ಟೆನ್ ತೌಸಂಡ್ ನಂದು.
ತುಂಬ ಖುಷಿ, ತುಂಬ ಎಕ್ಸೈಟ್ಮೆಂಟ್. ಸೊ ನನ್ನ ಮಕ್ಕಳು ಏನಾದ್ರು ಕೊಡಿಸು ಮಮ್ಮಿ ಅಂತ ಇದ್ದರು. ಆನ್ the way gobi ತೊಗೊಂಬಂದಿದ್ದೆ. Night ಒಂಬತ್ತುವರೆ ಆಗೇ ಹೋಯ್ತು. ಚಪಾತಿ ಕೂಡ ಮಾಡಿ ಊಟ ತಿಂದು ಮಲಗಿ ಮತ್ತೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ವಿಡಿಯೋ ಕಂಟಿನ್ಯೂ ಮಾಡಬೇಕು.
Good morning, happy Basava Jayanti, Akshaya Tritiya to you all.
ಹಾಗಾಗಿ
New phone, new video. Love you ಜಾಸ್ತಿ. ಕೀಪ್ ಸಪೋರ್ಟಿಂಗ್ ಮೀ, ಆಯಿತಾ?
ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಅಕ್ಷಯ ತೃತೀಯ ಮತ್ತು ಬಸವ ಜಯಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎದ್ದಾಗ ನಾಲ್ಕೂವರೆ, ಮೈಸೂರಲ್ಲಿ ಫುಲ್ ಮಳೆ ಇತ್ತು, ಅಂದರೆ ಸೋನೆ ಸೋನೆ ಮಳೆ ಇತ್ತು. ಸೊ ರಂಗೋಲೆ ಸಿಂಪಲಾಗಿ ಹಾಕ್ತೆ, ಯಾಕಂದರೆ ಹನಿ ಇಟ್ಟು ನೋಡಿ ರೋಡ್ ಫುಲ್ಲು ಒದ್ದೆ ಆಗಿದೆ, ಮತ್ತು ಮಳೆ ಬರೋ ಚಾನ್ಸಸ್, ಮೋಡ ಕವಿದ ವಾತಾವರಣ ಇತ್ತು. ಹಾಗಾಗಿ ಸಿಂಪಲಾಗಿ ರಂಗೋಲೆ ಹಾಕ್ತೆ. ರೋಡ್ ಫುಲ್ಲು ಒಂದು ಮೂಟೆ ಕಸ ಬಂದಿತ್ತು ಮಳೆ ನೀರಿಗೆ, ಅದನ್ನೆಲ್ಲ ಗುಡಿಸಿ ಕ್ಲೀನ್ ಮಾಡಿ ಹೊಸ್ಲೆಲ್ಲ ರೆಡಿ ಮಾಡಿಕೊಂಡು ಪೋರ್ಟಿಕೋ ಎಲ್ಲ ಕ್ಲೀನ್ ಮಾಡಿಕೊಂಡು, ಮನೆ ಕೆಲಸ ಆ್ಯಸ್ ಯೂಶ್ವಲ್ ಎಲ್ಲ ನಿಮಗೆ ಗೊತ್ತೇ ಇರುತ್ತೆ. ಪೋರ್ಟಿಕೋ ಕ್ಲೀನಾಗಿ, ಅಡುಗೆ ಮನೆ ಕ್ಲೀನಾಗಿ, ಇವತ್ತು ಬ್ರೇಕ್ಫಾಸ್ಟ್ ನಾನು ಮಾಡಿದ್ದಲ್ಲ, ನಮ್ಮ ಗೋಡೌನಲ್ಲೇ ಮಾಡಿದಂಥದ್ದು. ಯಾಕಂದರೆ ಇವತ್ತು ಡಿಮ್ಯಾಂಡ್ ಡೇಟ್, ಎರಡು ಮೂರು ಕಡೆ ವೆರೈಟಿ ತಿಂಡಿ ಇತ್ತು. ಸೊ ನಾನು, ವಿಕ್ಕಿ ಬಬ್ಬು, ಅಮ್ಮ ಇಷ್ಟೇ ಜನ ಅಲ್ವಾ, ಹಾಗಾಗಿ ಸತೀಶ್ ತಿಂಡಿ ಕೂಡ ಕೊಟ್ಟು ಕಳಿಸಿದ್ರು ಮೇಲಕ್ಕೆ. ಅವ್ರು ನಾನು ಇಲ್ಲೇ ತಿನ್ಕೋತೀನಿ ಅಂತ ಹೇಳಿದರು, ಹಾಗಾಗಿ ತಿಂಡಿ ಏನೂ ಮಾಡಿಲ್ಲ. ಯಾಕಂದರೆ ಮನೆ ಕೆಲಸ ಮುಗಿಸ್ಕೊಂಬಿಡೋಣ, ಗೋಡೌನಲ್ಲಿ ಪೂಜೆ ಮಾಡಬೇಕು, ಮನೇಲೂ ಪೂಜೆ ಮಾಡಬೇಕು, ತುಂಬ ಲೇಟ್ ಆಗುತ್ತೆ ಅಂತ ಹೇಳಿ ಎಲ್ಲ ಕೆಲಸ ಮುಗಿಸಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಫ್ರೆಶ್ ಅಪ್ ಆಗಿ ಪಾತ್ರೆ ತೊಳೆದು ಬಟ್ಟೆ ಒಗೆದು ಹೂವು ಎಲ್ಲ ತಂದಿದ್ರು, ದೇವರಿಗೆಲ್ಲ ಹೂವು ಹಾಕಿ ನಾನು ರೆಡಿ ಆಗೋಷ್ಟರಲ್ಲಿ ಅರೌಂಡ್ ಏಯ್ಟ್ ಓ ಕ್ಲಾಕ್ ಆಗೇ ಹೋಯಿತು. ನಾನು ಒಂದು ಪುಟ್ಟ ಇಯರಿಂಗ್ ತೊಗೊಂಡಿದ್ದೆ, ಅದು ನಿಮ್ಮೆಲ್ರಿಗೂ ಗೊತ್ತು. ಅದನ್ನು ಕೂಡ ದೇವ್ರ ಮನೇಲಿ ಇಟ್ಟು ನೈವೇದ್ಯಕ್ಕೆ ಹಾಲು, ಮೊಸರು, ಸ್ವಲ್ಪ ಸಕ್ಕರೆ ಸಜ್ಜಿಗೆ ಮಾಡಿದ್ದೆ. ಆ ಸಕ್ಕರೆ ಸಜ್ಜಿಗೆನೂ ದೇವ್ರ ಮುಂದೆ ಇಟ್ಟು, ನಾವು ತೊಗೊಂಡಿದ್ದಂಥ ಪುಟ್ಟ ಇಯರಿಂಗ್ ಕೂಡ ಇಟ್ಟು ದೇವ್ರಿಗೆ ಪೂಜೆ ಮಾಡಿದೆ. ಸುಮಾರು ಜನ ಗಂಟೆ ಹೊಡೆದು ಪೂಜೆ ಮಾಡಬಾರ್ದು ಸಿಸ್ ಅಂತ ನನಗೆ ಕಮೆಂಟಲ್ಲಿ ಹೇಳ್ತಾ ಇದ್ದೀರಾ. ಅದು ನಿಮ್ಮ ಭಕ್ತಿ ಅನುಸಾರ ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ನಿಜವಾಗ್ಲೂ ಯಾವ ದೇವರು ಹೇಳಿಲ್ಲ. ಹಸ್ಕೊಂಡು ಮಾಡಿ ಅಂತಾನೂ ಯಾವ ದೇವರು ಹೇಳಿಲ್ಲ ಅಲ್ವಾ. ಸೊ ನನಗೆ ಭಕ್ತಿ, ನನಗೀಗ ಮಾಡಿದ್ರೆ ಮನ್ಸಿಗೆ ಸಮಾಧಾನ. ದೇವ್ರ ಮನೆ ರಂಗೋಲಿ ಹೇಗಿದೆ ಕಮೆಂಟಲ್ಲಿ ಹೇಳಿ, ಇಯರಿಂಗ್ ಹೇಗಿದೆ ಕಮೆಂಟಲ್ಲಿ ಹೇಳಿ, ನಿಮ್ಮೆಲ್ರಿಗೂ ಇಷ್ಟ ಆಯಿತಾ ಕಮೆಂಟಲ್ಲಿ ಹೇಳಿ, ಫೋನ್ ಹೇಗಿದೆ ಕಮೆಂಟಲ್ಲಿ ಹೇಳಿ. ಇಯರಿಂಗ್ದು ದುಡ್ಡು ಸತೀಶ್ದು. ಸೊ ಚಿಕ್ಕದೇ ತೊಗೊಂಡಿದ್ದೀನಿ, ಒಂದು ಮಧ್ಯ ಮಧ್ಯ ಡೈಮಂಡ್ ಸ್ಟೋನ್ ಇದೆ. ಫೋನ್ಗೆ ದುಡ್ಡು ಕಂಪ್ಲೀಟ್ಲಿ ನಂದು. ಸೊ ಸೂರ್ಯ ನಮಸ್ಕಾರ ಮಾಡಿ ಹಡ್ಡು ಬಿದ್ದು ಎಲ್ಲ ಮಾಡಿ, ಯಾಕಂದರೆ ಬೇಗ ಬೇಗ ಮುಗಿಸಿದಂಥದ್ದು. ಅಮ್ಮನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾಗಿತ್ತು, ಅದು ನಿಮ್ಮೆಲ್ರಿಗೂ ಗೊತ್ತು. ಹಾಗಾಗಿ ಮನೆ ಕೆಲಸ ಬೇಗ ಮುಗಿಸೋಣ ಅಂತ ಇನ್ಸ್ಟಾಗ್ರಾಮಲ್ಲೂ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ, ರೀಲ್ಸ್ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಎಲ್ಲ ಮುಗಿದ ಮೇಲೆ ನಿಯರ್ ಬೈ ನಮ್ಮ ಮನೆ ಹತ್ರ ಇರೋ ದೊಡ್ಡಮ್ಮ ತಾಯಿ ಅಮ್ಮನಿಗೆ ಅರ್ಚನೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದೆ. ಅಮ್ಮ ಸ್ನಾನಕ್ಕೆ ಹೋಗಿದ್ರು, ಹಾಗಾಗಿ ಅಲ್ಲಿ ಇವತ್ತು ಒಂದು ಖುಷಿ ವಿಚಾರ ಅಂದರೆ ಒಂದು ಮ್ಯಾರೇಜ್ ಕಪಲ್ ಮ್ಯಾರೇಜ್ ಆಗ್ತಾಯಿತ್ತು ಒಂದು ಕಪಲ್ಗೆ. ನೋಡಿ ತುಂಬ ಖುಷಿಯಾಗಿ ಅಲ್ಲೇ ಒಂದು ಐದು ಹತ್ತು ನಿಮಿಷ ಕುತ್ಕೊಂಡೆ. ಎಷ್ಟು ಸಿಂಪಲ್ಲಾಗಿ
ಯೂನಿಕ್ಕಾಗಿ ದೇವಸ್ಥಾನದಲ್ಲಿ ಮದುವೆ ಆಗ್ತಾ ಇದ್ದಾರೆ. ಒಂದು ಐದರಿಂದ ಆರು ಜನ ಇದ್ದಾರೆ ಅಷ್ಟೇ. ನನಗೆ ನಿಜವಾಗ್ಲೂ ಅವ್ರ ಮದುವೆ ಆಗ್ತಾ ಇದ್ದಿದ್ದು ತುಂಬ ಖುಷಿ ಆಯಿತು. ದೇವಸ್ಥಾನಕ್ಕೆ ಅಷ್ಟು ಬೇಗ ಬಂದಿದ್ದಕ್ಕೂ ಏನು ನನಗೆ ಪ್ರಸಾದ ಕೂಡ ಸಿಕ್ತು. ಬೆಲ್ಲದ ರಸಾಯನ ಕೂಡ ಕೊಟ್ಟರು. ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ವಿಕ್ಕಿ ಟ್ಯೂಷನ್ ಮುಗಿಸ್ಕೊಂಡು ಬಂದು ಸ್ನಾನ ಮಾಡಿದ್ದ. ಅವನಿಗೂ ಕೂಡ ತಿಂಡಿ ಕೊಟ್ಟು ಪ್ರಸಾದ ಕೊಟ್ಟು ನಾನು ಸ್ವಲ್ಪ ಪ್ರಸಾದ ತಿಂದು ಅಮ್ಮ ರೆಡಿಯಾಗಿದ್ದರು. ಬಾರಮ್ಮ ಹೋಗೋಣ ಅಂತ ಹೇಳಿ ಅಮ್ಮನ್ನ ಕರ್ಕೊಂಡು ರಿಪೋರ್ಟ್ ಎಲ್ಲ ತೊಗೊಂಡು, ಹಳೆ ರಿಪೋರ್ಟು ಎರಡು ಮೂರು ತಿಂಗಳಾಗಿತ್ತು ಅಮ್ಮನ ಹಾಸ್ಪಿಟ್ಲಿಗೆ ತೋರಿಸಿರ್ಲಿಲ್ಲ. ಸೊ ಅಮ್ಮನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾಗಿರೋ ಇಂಟೆನ್ಷನ್ಗೆ ಅಪ್ಪ ಅಮ್ಮ ಅಚಾನಕ್ಕಾಗಿ ನಮ್ಮ ಮನೆಗೆ ಬಂದಿದ್ದಂಥದ್ದು. ಅಮ್ಮನ್ನ ಕರ್ಕೊಂಡು, ಯಾಕಂದರೆ ನಾನು ಹುಡುಗರ್ನ ಯಾರನ್ನೂ ವೆಯ್ಟ್ ಮಾಡಲಿಲ್ಲ, ಗಾಡಿಲೇ ಹೋಗೋಣ ಅಂತ ಹೇಳಿ ತ್ರಿಬಲ್ ರೈಡ್ ಗಾಡಿಲೇ ಹೋಗ್ತಾ ಇದ್ದೀವಿ. ನಾನು ಗಾಡಿ ಓಡಿಸ್ಕೊಂಡು ಕಾಮಾಕ್ಷಿ ಹಾಸ್ಪಿಟಲ್ ನಮ್ಮ ಮನೆ ಹತ್ರನೇ ಇರೋದು. ಸೊ ಅಲ್ಲಿಗೆಲ್ಲ ಹೆಲ್ಮೆಟ್ ಅವಶ್ಯಕತೆ ಇಲ್ಲ. ಸೊ ಹೆಲ್ಮೆಟ್ ಹಾಕೊಳ್ಳಿ ಸಿಸ, ನೀವು ನನ್ನ ಪ್ರೀತಿಗೆ ಹೇಳ್ತೀರಾ ಗೊತ್ತು, ಬಟ್ ಹೆಲ್ಮೆಟ್ ಎಲ್ಲ ಹಾಕೊಳ್ಳೋಕ್ಕೆ ನಂಗೊಂದು ಸ್ವಲ್ಪ ಇರಿಟೇಷನ್. ಅದು ತಪ್ಪು, ಆ ರೀತಿ ಮಾಡಬಾರ್ದು. ಎಲ್ಲ ಕಡೆ ಮಳೆ ಹುಯ್ದಿತ್ತು, ನಿಜವಾಗ್ಲೂ ರೋಡಲ್ಲಿ ಹೋಗೋಕ್ಕೆ ಭಯ ಆಗ್ತಾಯಿತ್ತು. ಯಾಕಂದರೆ ಇಷ್ಟು ದಿನ ಗಲೀಜು, ಏನು ಬೇಸಿಗೆ ಇತ್ತು ಆ ಗಲೀಜೆಲ್ಲ ರೋಡಲ್ಲೇ ಬಂದಿದೆ. ಫೈನಲಿ ಹಾಸ್ಪಿಟ್ಲಿಗೆ ಬಂದು ಟೋಕನ್ ತಗೋಬೇಕಾಗಿತ್ತು. ಟೋಕನ್ ಎಲ್ಲ ತೊಗೊಂಡೆ. ಸರ್ ಇಲ್ಲ, ಒಂದೂವರೆಗೆ ಬರ್ತಾರೆ ಶಿವಕುಮಾರ್ ಸರ್ ಅಂತ ಹೇಳಿದ್ರು. ಹಾಗಾಗಿ ಒಂದೂವರೆ ತನಕ ವೆಯ್ಟ್ ಮಾಡಬೇಕಾ ಅಂತ ಸ್ವಲ್ಪ ಬೇಜಾರಾಯಿತು. ಆಲ್ಟರ್ನೇಟಿವ್ ರವಿಶಂಕರ್ ಸರ್ ಕೂಡ ಇದ್ದಾರೆ ಅಂತ ಹೇಳಿದ್ರು. ಹಾಗಾಗಿ ಅವ್ರಿಗೆ ತೋರಿಸ್ಕೊಂಡು ಹೋಗೋಣ ಅಂತ ಹೇಳಿ ದೊಡ್ಡ ಮನ್ಸು ಮಾಡಿ, ಅಂದರೆ ಅವರಿಬ್ಬರು ಸೇಮೇ, ಈ ಥರ ಇನ್ಫೆಕ್ಷನ್ಸ್ ಎಲ್ಲ ಆದಾಗ ಅವರೇ ನೋಡ್ತಾ ಇದ್ದಿದ್ದಂಥದ್ದು. ಸೊ ಫಸ್ಟಿಗೆ ಬಿ ಪಿ ಚೆಕ್ ಮಾಡೋದು ಎಲ್ಲರಿಗೂ ಕಾಮನ್ ಅದು. ಬಿ ಪಿ ಚೆಕ್ ಮಾಡ್ತಾರೆ, ಶುಗರ್ ಚೆಕ್ ಮಾಡ್ತಾರೆ, ಕಾಮನ್ ಅದು. ಸೊ ಈಗ ಪರವಾಗಿಲ್ಲ, ಅಮ್ಮ ಸ್ವಲ್ಪ ಲವಲವಿಕೆಯಿಂದ ಚೇರ್ ಚೇತರಿಸ್ಕೊತಾ ಇದ್ದಾರೆ. ಅವ್ರಿಗೆ ಮೇಯ್ನ್ ಇವಾಗ ಒಂದು ದೊಡ್ಡ ಪ್ರಾಬ್ಲಮ್ ಅಂದರೆ ಹಲ್ಲಿಂದು ಪ್ರಾಬ್ಲಮ್ ಆಗಿದೆ. ಸೊ ಇನ್ಫೆಕ್ಷನ್ ಎಲ್ಲ ಏನು ಕಡಿಮೆ ಆಗಿದೆಯಾ ಅಂತ. ಸೆಕೆ ಮಾತ್ರ ತುಂಬ ಸೆಕೆ ಹೊಡಿತಾ ಇತ್ತು, ತುಂಬ ಸುಸ್ತು ಆಗ್ತಾಯಿತ್ತು. ಯಾಕಂದರೆ ನಾನು ಇನ್ನೂ ಒಂದು ಲೋಟ ಕಾಫಿನೂ ಕೂಡ ಕುಡ್ದಿರಲಿಲ್ಲ. ಇವರೆಲ್ಲರದ್ದು ತಿಂಡಿ ಆಗಿತ್ತು. ಸೊ ತೋರಿಸ್ದೆ, ಅವರು ಇದೇ ಟ್ಯಾಬ್ಲೆಟ್ ಕಂಟಿನ್ಯೂ ಮಾಡಿ ಇನ್ನೂ ಒಂದು ಫಿಫ್ಟೀನ್ ಡೇಸ್ ಆಮೇಲೆ ಬಿಟ್ಕೊಂಡು ಬನ್ನಿ, ಒನ್ ಮಂತ್ ಬಿಟ್ಕೊಂಡು ಅಂತ ಹೇಳಿ ಬಂದರು. ಸೊ ಮನೆಗೆ ಬಂದೆ, ನನಗದೆಲ್ಲ ಸೇರಲಿಲ್ಲ. ಸತೀಶ್ ಬಿಸಿ ಬಿಸಿ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ರು. ನನಗೆ ನಿಜ ಸತೀಶ್ ಮಾಡೋ ಅಕ್ಕಿ ರೊಟ್ಟಿ ತುಂಬ ಇಷ್ಟ. ಸೊ ಅಕ್ಕಿ ರೊಟ್ಟಿ ಎರಡು ಅಕ್ಕಿ ರೊಟ್ಟಿ ಹಾಕ್ಕೊಂಡು ಒಂದು ವಡೆ ಇಟ್ಕೊಂಡು ತಿಂತಾಯಿದ್ದೆ. ಅಮ್ಮನಿಗೂ ಕೂಡ ಒಂದು ಲೋಟ ಹಾಲು ಮಾಡಿಕೊಟ್ಟೆ. ಅಮ್ಮನೂ ಕುತ್ಕೊಂಡು ಕುಡಿತಾ ಇದ್ದಾರೆ. ಅಮ್ಮಂದು ಆಲ್ರೆಡಿ ತಿಂಡಿ ಆಗಿತ್ತು. ಹಾಗಾಗಿ ಫಸ್ಟು ಫೋನಲ್ಲಿ ಒಂದು ಪುಟ್ಟ ಸ ವಿಡಿಯೋ ಮಾಡ್ಕೊಳ್ಳೋಣ, ಕ್ಲಾರಿಟಿ ಹೇಗೆ ಬರ್ತಾಯಿದೆ ಅಂತ ಚೆಕ್ ಮಾಡೋಕ್ಕೆ. ನಿದ್ದೆ ಬರ್ತಾ ಇರಲಿಲ್ಲ, ಸುಮ್ಮನೆ ಹಾಗೆ ನೋಡಿಕೊಂಡು ಫೋನ್ ಸೆಟ್ಟಿಂಗ್ಸ್ ಎಲ್ಲ ಮಾಡಿಕೊಂಡು, ಇನ್ನೂ ಅದು ಹೊಸದೇನಿಲ್ಲ, ಆಲ್ರೆಡಿ ನಾನು ಐಫೋನ್ ಯೂಸ್ ಮಾಡ್ತಾ ಇರೋದ್ರಿಂದ ನೋಡ್ತಾ ಇದ್ದೆ ಹೇಗೆ ಬರ್ತಾಯಿದೆ ಕ್ಯಾಮ್ರಾ ಕ್ಲಾರಿಟಿ ಅಂತ. ಪಾಪ ಸತೀಶ್ ಇನ್ನೂ ಸ್ನಾನ ಮಾಡಿರಲಿಲ್ಲ. ಬನ್ನಿ ಸ್ನಾನ ಮಾಡಿ ಅಂತ ಕರಿಯೋಕ್ಕೆ ಅಂತ ಹೋದೆ. ಇವತ್ತು ಎರಡು ಮೂರು ಕಡೆ ಡಿವೈಡ್ ಇದ್ದಿದ್ದರಿಂದ ಪಾಪ ನಿಂತಂಗೆ ನಿಂತ್ಕೊಂಡಿದ್ದಾರೆ. ಅವ್ರ ಬಟ್ಟೆ ಅವಸ್ಥೆ ನೋಡಿ. ಎಲ್ಲ ಕಡೆ ನೀಟಾಗಿ ರ್ಯಾಪ್ ಮಾಡಿ ಎಲ್ಲ ಊಟ ಎಲ್ಲ ಕಳಿಸ್ತಾ ಇದ್ದಾರೆ. ಅಷ್ಟರಲ್ಲಿ ನಮ್ಮ ಹುಡುಗನಿಗೆ ಏನೋ ಜ್ವರ ಬಂದು ಮಲಗಿದ್ನಂತೆ, ಅವನಿಗೂ ಕೂಡ ಹುಷಾರಿಲ್ಲ. ಸೊ ಮದ್ದೂರು ವಡೆ ಫೇಮಸ್, ಮದ್ದೂರು ವಡೆ ಕೂಡ ಮಾಡಿದರು. ನಾನು ಒಂದೆರಡು ಇಸ್ಕೊಂಡೆ ಟೇಸ್ಟ್ಗೆ ಅಂತ ಹೇಳಿ ಅವನು ಟ್ಯಾಬ್ಲೆಟ್ ಕೊಡಕ್ಕ ಅಂತ ಕೇಳ್ದ.
ಲೋ ರಾಜಪ್ಪ, ಇದ್ಯಾಕೋ ಹಿಂಗ್ ಮಲಗಿದಿ?
ಹುಷಾರಿಲ್ಲ ಜ್ವರ.
ಮಾತ್ರೆ ಬೇಕಾ?
ನೀರು ಕುಡಿ ಒಂದು ಜ್ವರ ಬಂತು.
ಜ್ವರದ ಮಾತ್ರೆ ಬೇಕಾ?
ಹ್ಞೂ.
ಎದ್ ಬಾ, ಕೊಡ್ತೀನಿ. ಏ ಪಿಟ್ಟಿ, ತಗೋ ಬಾ ಮಾತ್ರೆ ನುಂಗು. ತಗೊಳ್ಳೋ, ತಿಂಡಿ ತಿಂದೇನೋ? ತಿ ಅಲ್ಲಿ ಇಡ್ಲಿ ಐತಿ, ತಿನ್ಬಿಟ್ಟು ನುಂಗು ನುಂಗು.
ಸೊ ಪಾಪ ಅವನೇನು ಕೆಲಸಕ್ಕೆ ಊಟ ಬಡಿಸೋ ಕಡೆ ಹೋಗೋದು ಬೇಡ ಅಂತ ಹೇಳಿ ರೆಸ್ಟ್ ಮಾಡೋಕ್ಕೆ ಮಲ್ಕೋ ಅಂತ ಹೇಳಿದ್ರು ಸತೀಶ್. ಅಷ್ಟರಲ್ಲಿ ನಮ್ಮ ಊಟ ತೊಗೊಂಡೋಗಿದ್ದಂಥ ಗಾಡಿ ಕೂಡ ಬಂತು. ಸೊ ಈಗ ನೆಕ್ಸ್ಟ್ ಸೆಕೆಂಡ್ ರೌಂಡು ಊಟ ಎಲ್ಲ ತುಂಬ್ಕೋತಾ ಇದ್ದಾರೆ, ಅಂದರೆ ಮೀನ್ಸ್ ಲೋಡ್ ಮಾಡ್ಕೋತಾ ಇದ್ದಾರೆ. ಡಿಮ್ಯಾಂಡ್ ಡೇಟ್ ಅಂದರೆ ಇವಾಗ ಹೆಂಗಿರುತ್ತೆ ಅಂದರೆ ಒಂದೇ ದಿನ ಫಂಕ್ಷನ್ಸ್, ಒಂದೇ ದಿನ ಮದುವೆ, ಒಂದೇ ದಿನ ಈ ಥರ ಆರ್ಡ್ರಸ್, ಈ ಥರ ಒಂದೇ ಬಿದ್ದರೆ ಒಂದೇ ದಿನ ಬೀಳುತ್ತೆ. ಇವತ್ತು ನನಗೆ ಎರಡು ಮದುವೆ, ಎರಡು ಗೃಹ ಪ್ರವೇಶ ಇತ್ತು. ಬಟ್ ಹೋಗೋಕ್ಕಾಗಲಿಲ್ಲ, ಯಾಕಂದರೆ ತುಂಬಾ ಕೆಲಸ. ಪಾಪ ನೋಡಿ, ಒಂದು ಗಂಟೆ ಟೈಮು, ಸ್ನಾನನೂ ಮಾಡಿಲ್ಲ, ಸುಸ್ತಾಗಿ ಬಂದು ನೆಲದ ಮೇಲೆ ಮಲ್ಕೊಂಡಿದ್ದಾರೆ. ಒಂದು ಚೊಂಬು ನೀರು ಕುಡಿದ್ಬಿಟ್ಟು ನ್ಯೂಸ್ ನೋಡ್ತಾ, ಯಾಕಂದರೆ ನಿನ್ನೆಯಿಂದ ಅವರು ನ್ಯೂಸೇ ನೋಡಿರಲಿಲ್ಲ. ಹಾಗಾಗಿ ಅವಳು ಅವ್ರ ಪಪ್ಪನ ಹತ್ರ, ಪಪ್ಪ ಮಮ್ಮಿ ಫೋನ್ ಸೆಲೆಬ್ರೇಷನ್ ಮಾಡೋಣ, ಕೇಕ್ ತೊಗೊಬರೋಣ, ಪಪ್ಪ ದುಡ್ಡು ಕೊಡು ಪಪ್ಪ ಅಂತ ಹೇಳಿ ನನಗೋಸ್ಕರ ನನ್ನ ಫೇವ್ರೇಟೇ ಚಾಕ್ಲೇಟ್ ಕೇಕ್ನ ತೊಗೊಂಬಂದಿದ್ದಾಳೆ. ತೊಗೊಂಬಂದು ಅವ್ರ ಅಜ್ಜಿಗೆ, ಅವ್ರ ಅಣ್ಣನಿಗೆ ಎಲ್ರಿಗೂ ಶೇರ್ ಮಾಡ್ತಾ ಇದ್ದಾಳೆ. ಇವಳ್ದು ಅದು ಒಂದು ಬುದ್ಧಿ ತುಂಬ ಚಂದ, ನಂಗೆ ತುಂಬ ಇಷ್ಟ. ಯಾಕಂದರೆ ಕೊಟ್ಟರೆ ಎಲ್ರಿಗೂ ಕೊಟ್ಟು ತಾನು ತಿಂತಾಳೆ. ನನ್ನ ಮಗ ಹಾಗಲ್ಲ, ಎಲ್ಲ ಇದ್ದರೂ ನಾನು ಒಬ್ಬನಿಗೆ ಬೇಕು ಅಂತ ಹೇಳ್ತಾನೆ. ಅವಳ ಬುದ್ಧಿ ನನಗೆ ಮಗುವಿಂದನೂ ತುಂಬ ಇಷ್ಟ. ನನ್ನ ಮಗಳು ಹುಡುಗ ಆಗಬೇಕಾಯ್ತು, ನನ್ನ ಮಗ ಹುಡುಗಿ ಆಗಬೇಕಾಗಿತ್ತು ಅಂತ ಸುಮಾರು ಸಲ ಅಂದ್ಕೊಂಡಿದ್ದೀನಿ. ಸೊ ನಾನು ಕೂಡ ಕೇಕ್ನ ತಿಂತಾಯಿದ್ದೀನಿ. ಫೋನ್ ಹೇಗಿದೆ, iPhone fifteen pro max, wish ಮಾಡಿ ಚೆನ್ನಾಗಿದೆಯಾ ಅಂತ ಕಮೆಂಟಲ್ಲಿ ಹೇಳಿ. ನಾನು ಕಾಯ್ತಾ ಇರ್ತೀನಿ ನಿಮ್ಮೆಲ್ಲರ ಕಮೆಂಟ್ಗೋಸ್ಕರ. ಇವತ್ತು ನಾನೇನೋ ಒಂದಿಷ್ಟು ಲೆವೆಲ್ಗೆ ಬಂದಿದ್ದೀನಿ ಅಂದರೆ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಅಭಿಮಾನ, ಅಕ್ಕರೆ ಕಾರಣ. ಅಷ್ಟರಲ್ಲೇ ಅಂಕಲ್ ಆಂಟಿ ಕೂಡ ಬಂದರು. ಇವ್ರು ಯಾರಪ್ಪ ಅಂದರೆ ನಿಮಗೆಲ್ಲ ಗೊತ್ತು, Dubai uncle aunty, Satish friend. ಯಾವುದೋ ನಮ್ಮ ಮನೆ ಹತ್ರ ಗೃಹ ಪ್ರವೇಶ ಇತ್ತಂತೆ, ಅಲ್ಲಿ ಬಂದಿದ್ದರು. ನೀನು ಯಾಕೆ ಬಂದಿಲ್ಲ ಅಂತ ಬೈತಾಯಿದ್ರು. ನೀವೇ ನೋಡ್ತಾ ಇದ್ದೀರಾ ಆಂಟಿ ಎಷ್ಟು ಬ್ಯುಸಿ ಇದ್ದೀನಿ ಅಂತ ಅಂದ್ಬಿಟ್ಟು ಅಂತ ಹೇಳ್ತಾ ಇದ್ದೆ. ಸೊ ಅವ್ರಿಗೆ ಆ್ಯಪಲ್ ಕಟ್ ಮಾಡಿ ಜ್ಯೂಸು ಕೂಡ ಕೊಟ್ಟೆ. ಅವರು ಹೀಗೆ ಮಾತಾಡ್ತಾಯಿದ್ರು, ಸತೀಶ್ ಎಲ್ಲಮ್ಮ ಅಂತೆಲ್ಲ ಕೇಳ್ತಾಯಿದ್ರು. ಇಲ್ಲ ಅಂಕಲ್, ಅವರು ಫುಲ್ಲು ಬ್ಯುಸಿ ಅಂತ ಹೇಳ್ತಾ
ಟೈಮ್ ಮಾಡ್ತಾ ನಿಮಗೆ
ಇದ್ದೆ. ಅಂಕಲ್ ಅದಕ್ಕೆ ಫ್ರೀ ಮಾಡ್ಕೊಂಡು ಮಾಡೋದು ಅಂಕಲ್, ನಾವೆಲ್ಲ ಹೇಳೋದಿಲ್ಲ.
ಎಷ್ಟು ಎಷ್ಟು ಸಂಪಾದನೆ ಮಾಡ್ತಿದ್ದೀರಾ? ಪರವಾಗಿಲ್ಲ, ಐವತ್ತೈವತ್ತು ಸಾವಿರ ಮಾಡ್ತೀಯ.
ಆ
ಐವತ್ತೈವತ್ತು ಸಾವಿರ ತಿಂಡಿ ತಿಂದೆ ಇದು ಮಾಡಿದೆ ನೋಡಿ, ನಮ್ಮನೆ ಎಷ್ಟು ಕಷ್ಟ ಬೀಳ್ತಾರೆ ಅಲ್ಲ.
ಹಂಗ ಆ ತಿಂಡಿ ತಿನ್ನೋದು ಎಷ್ಟೊತ್ತಿಗೆ? ಬೆಳಗ್ಗೆ ಎದ್ದೇಳ್ಕೆ ತಿಂಡಿ ತಿಂತೀನಿ ಅಂತ ತೋರಿಸ್ತೀನ?
ಬೆಳಿಗ್ಗೆ ಎದ್ದು ಇಷ್ಟೆಲ್ಲ ಮಾಡಿ, ನಾಲ್ಕು ಗಂಟೆಗೆ ಎದ್ದು ಪೂಜೆ ಮಾಡಿ, ಇದು ಮಾಡಿ, ಸೀರೆ ಉಟ್ಕೊಂಡು ಸೀರೆ ಬಿಚ್ಚಾಕಿ,
ನಿಮ್ಮಂಥವ್ರು ಇಬ್ರು ಇದ್ಬಿಟ್ರೆ ನಾವು ಮನಿ ಕಂಡಂಗೆ.
ಆಮೇಲೆ ನಮ್ಮ ಯಜಮಾನ್ರು ಎಷ್ಟು ಕಷ್ಟ ಬೀಳ್ತಾರೆ, ಎಲ್ಲ ಮಾಡ್ತಿದ್ದಾರೆ. ನಾನು ಮಾಡ್ತೀನಿ, ಸಪೋರ್ಟ್ ಮಾಡ್ತೀನಿ.
ಹ್ಞೂ
ಅಷ್ಟಿಂದ ನೋಡಿ ನಮ್ಮನ್ನು ಮಾಡ್ಕೋತಾಳೆ.
ನೋಡಿ ಹೆಂಗ್ ಬಾಯಿ ಪಾಠ ಮಾಡಿ
ಫಾಲವ್ ನೋಡಿ ಆಂಟಿ, ಹೆಂಗ್ ಬಾಯಿ ಪಾಠ ಮಾಡವ್ರೆ. ಆ ಆ.
ಇದನ್ನೇ ಬೇಕಾದ್ರೆ ಮಕ್ಕಳಿಗೆ
ಪೂಜೆ ಮಾಡ್ತೀನಿ, ಮಕ್ಕಳು ನೋಡ್ಕೋತೀನಿ, ಮಕ್ಕಳು ನೋಡ್ತೀನಿ.
ಅಬ್ಬಾ. ಆ.
ಅವ್ನು ಕೈ ಮುಚ್ ಹಿಂಗೆ ಮುಚ್ಕೋತಾನೆ, ಇವ್ ಬೋಡೋಳ್ ತೆಗಿಯೋದು.
ನಾಚಿಕೆ ಸ್ವಭಾವ ನಿಮ್ಮಂಗಿಲ್ಲ ಅವರು.
ಅವ್ನು ಹಿಂಗೆ ಮುಚ್ಕೋತಾನೆ, ನೀನು ಬಿಡ.
ಓಪನ್ ಅಪ್ ಆಗಿರ್ಬೇಕು ನಿಮ್ಮಂಗೆ.
ನೋಡಿ ಎಲ್ಲ ಇದು ಇದನ್ನು ಟಿಕ್ ಟಾಕ್ ಹಾಕ್ತಾಳೆ ನೋಡು, ಎಲ್ಲ ರೆಕಾರ್ಡ್ ಮಾಡ್ಕೊ, ಯೂಟ್ಯೂಬಲ್ಲಿ ಹಾಕ್ತಾಳೆ ನೋಡಿ ಈಗ ಮಾಡ್ಕೊಂಡು ರೆಕಾರ್ಡ್.
ಓ ಯೂಟ್ಯೂಬ್ ಯೂಟ್ಯೂಬಲ್ಲಿ ನೋಡಿ ಎಷ್ಟು ಶಾರ್ಪ್ ಅವ್ರೆ ಆಂಟಿ.
ಅಯ್ಯೋ ಯಾವ
ಆಂಟಿ ಹೆಂಗ್ ತಡ್ಕತೀರ ಕ್ವಾಟ್ಲೆ?
ನೀನೇ ನೋಡವ, ನೀನೇ ನೋಡು.
ಆ ಅಂಕಲ್ ಇಷ್ಟು ಕ್ವಾಟ್ಲೆ ಕೊಡಬಾರ್ದು ಅಂಕಲ್.
ಯಾವ ವಾಟ್ಲೆ ಇದು, ವಾಟ್ಲೆ ಮಾಡಕ್ ಬಿಟ್ಟಾರ ಈಗ.
ಕ್ವಾಟ್ಲೆ ಶಿವಣ್ಣ ಅಂಕಲ್ ಅಂತ ಹೆಸರು.
ಹ್ಞೂ.
ಸೊ ಅಂಕಲ್ ನಾನು ಎಲ್ಲ ತಂದೆ ಮಗಳು, ಆಂಟಿ ಎಲ್ಲ ತಾಯಿ ಮಗಳು ಸಂಬಂಧ ಥರ ಯಾವಾಗಲೂ ಹೀಗೆ ನಗಾಡ್ಕೊಂಡು ಖುಷಿ ಖುಷಿಯಿಂದ ಇರ್ತೀವಿ. ನಿಜವಾಗ್ಲೂ ನಾನು ಅವ್ರನ್ನ ತಂದೆ ರೀತಿಯೇ ನೋಡ್ತೀನಿ, ಅವರು ನನ್ನ ಮಗಳು ರೀತಿಯೇ ರೇಗಿಸ್ತಿರ್ತಾರೆ ಯಾವಾಗಲೂ. ಇದಾಗಿತ್ತು ಕಂಪ್ಲೀಟ್ ಗುರುವಾರ ಶುಕ್ರವಾರದ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದರೆ ದಯವಿಟ್ಟು ಒಂದು ಸಪೋರ್ಟ್ ಮಾಡಿ. Thank you for watching, keep supporting me, love you. ಜಾಸ್ತಿ ಯಾವ ಥರ ವಿಡಿಯೋ ಬೇಕು ಕಮೆಂಟಲ್ಲಿ ಹೇಳಿ. ಬಾಯ್.